ವೈದ್ಯನಾಥ ಜ್ಯೋತಿರ್ಲಿಂಗವು ಸಾಮಾನ್ಯವಾದ ಜ್ಯೋತಿರ್ಲಿಂಗವಲ್ಲ. ಇದು 10 ತಲೆಯ ರಾವಣ ಎನ್ನಿಸಿಕೊಂಡ ಲಂಕಾಧಿಪತಿ ರಾವಣನ ಅಹಂಕಾರವನ್ನು ಮುರಿದು ಭೂಮಿಯಲ್ಲಿ ನೆಲೆಗೊಂಡ ಜ್ಯೋತಿರ್ಲಿಂಗವಾಗಿದೆ. ವೈದ್ಯನಾಥ ಇದು ಶಿವನ 12 ಜ್ಯೋತಿರ್ಲಿಂಗಗಳಲ್ಲಿ 5ನೆಯ ಜ್ಯೋತಿರ್ಲಿಂಗವಾಗಿದೆ. ಈ ದೇವಾಲಯವು ಶಿವನಿಗೆ ಸಮರ್ಪಿತವಾದ ದೇವಾಲಯವಾಗಿದ್ದು, ಭಾರತದ ಜಾರ್ಖಂಡ್ ರಾಜ್ಯದ ಸಂಕಲ್ಪ ಪರಂಗಣದ ವಿಭಾಗದಲ್ಲಿ ದಿಯೋಘರ್ ಎಂಬ ಸ್ಥಳದಲ್ಲಿ ಇದೆ. ದೇವಾಲಯ ಸಂಕೀರ್ಣವು ಬಾಬಾ ವೈದ್ಯನಾಥನ ಕೇಂದ್ರ ದೇವಾಲಯ ಮತ್ತು 21 ಹೆಚ್ಚುವರಿ ದೇವಾಲಯಗಳನ್ನು ಒಳಗೊಂಡಿದೆ. ಸ್ನೇಹಿತರೆ, ದಂತಕಥೆಗಳ ಪ್ರಕಾರ ರಾವಣನು ಶಿವನನ್ನು ಸಮಾಧಾನಪಡಿಸಲು ಶಿವನನ್ನು ಕುರಿತು ಹಿಮಾಲಯ ಪರ್ವತದ ತಪ್ಪಲಿನಲ್ಲಿ ತಪಸ್ಸನ್ನು ಗೈಯುತ್ತಾನೆ. ಘೋರ ತಪಸ್ಸನ್ನು ಗೈದು ಶಿವನು ಪ್ರಸನ್ನವಾಗದಿದ್ದಾಗ ರಾವಣನು ತನ್ನ ತಲೆಗಳನ್ನು ಒಂದೊಂದಾಗಿ ಕತ್ತರಿಸಿ ಶಿವನಿಗೆ ನೈವೇದ್ಯವಾಗಿ ಅರ್ಪಿಸತೊಡಗುತ್ತಾನೆ. ಹೀಗೆ ತನ್ನ 9 ತಲೆಗಳನ್ನು ಶಿವನಿಗೆ ನೈವೇದ್ಯವಾಗಿ ತಲೆ ಕತ್ತರಿಸಿಕೊಂಡು ಶಿವನಿಗೆ ಇಡುತ್ತಿರುವಾಗ, 10ನೇ ತಲೆಯನ್ನು ತ್ಯಾಗ ಮಾಡಲಿರುವಾಗ ಶಿವನು ಅವನ ಮುಂದೆ ಪ್ರಸನ್ನನಾಗಿ ಪ್ರತ್ಯಕ್ಷನಾಗಿ ನಿಲ್ಲುತ್ತಾನೆ. ಮಹಾದೇವನು, ರಾವಣ, ನಿನ್ನ ತಪಸ್ಸಿನಿಂದ ನಾನು ಪ್ರಸನ್ನನಾಗಿರುವೆ, ನಿನಗೆ ಏನು ವರಬೇಕು ಕೇಳು ಎಂದು ಕೇಳಿದಾಗ ರಾವಣನು ಶಿವನನ್ನು, ನಿನ್ನ ಆತ್ಮಲಿಂಗವನ್ನು ನಾನು ಲಂಕಾದ್ವೀಪಕ್ಕೆ ತೆಗೆದುಕೊಂಡು ಹೋಗಲು ಕೇಳಿಕೊಳ್ಳುತ್ತಾನೆ ಮತ್ತು ಶಿವನು ಕೈಲಾಸದಿಂದ ಲಂಕಾಕ್ಕೆ ಕರೆದೊಯ್ಯುವ ಬಯಕೆಯನ್ನು ವ್ಯಕ್ತಪಡಿಸುತ್ತಾನೆ. ಇನ್ನು ರಾವಣನ ಕೋರಿಕೆಯನ್ನು ಪರಶಿವನು ಒಪ್ಪಿಕೊಳ್ಳುತ್ತಾನೆ. ಆದರೆ ಒಪ್ಪಿಕೊಳ್ಳುವ ಮುಂಚೆ ಒಂದು ಷರತ್ತನ್ನು ಸಹ ರಾವಣನಿಗೆ ವಿಧಿಸುತ್ತಾನೆ. ಅದು ಏನು ಎಂದರೆ, ಈ ಆತ್ಮಲಿಂಗವನ್ನು ದಾರಿಯಲ್ಲಿ ಲಂಕಾ ತಲುಪುವವರೆಗೂ ಯಾವುದೇ ಕಾರಣಕ್ಕೂ ಕೆಳಗಡೆ ನೆಲದ ಮೇಲೆ ಇಡುವಂತಿಲ್ಲ. ಒಂದು ವೇಳೆ ನೆಲದ ಮೇಲೆ ಇಟ್ಟರೆ ಆ ದೇವರು ಅಲ್ಲೇ ಪ್ರತಿಷ್ಠಾಪನೆಯಾಗುತ್ತದೆ, ಶಾಶ್ವತವಾಗಿ ವಾಸಸ್ಥಾನವಾಗಿ ಬಿಡುತ್ತದೆ ಮತ್ತು ಅದನ್ನು ಎಂದಿಗೂ ಸ್ಥಳಾಂತರಿಸಲು ಸಾಧ್ಯವಾಗುವುದಿಲ್ಲ ಎಂಬುದಾಗಿ ಎಚ್ಚರಿಕೆಯನ್ನು ಕೊಡುತ್ತಾನೆ ಪರಶಿವ. ಮಹಾದೇವನು ಕೈಲಾಸ ಬಿಟ್ಟು ಲಂಕಾಗೆ ತೆರಳುತ್ತಾನೆ ಎಂಬುದನ್ನು ತಿಳಿದ ದೇವಾನುದೇವತೆಗಳು ಚಿಂತೆಗೀಡಾಗುತ್ತದೆ. ಆಗ ಅವರೆಲ್ಲ ಅದರ ಪರಿಹಾರಕ್ಕಾಗಿ ಮಹಾವಿಷ್ಣುವಿನ ಬಳಿ ಹೋಗುತ್ತಾರೆ. ಮಹಾವಿಷ್ಣುವಿನ ಬಳಿ ಹೋಗಿ ಇದಕ್ಕೆ ಪರಿಹಾರವನ್ನು ಕೇಳಿದಾಗ ವಿಷ್ಣುದೇವನು ವರುಣನ ಹತ್ತಿರ ಅಚಮನ ಮೂಲಕ ರಾವಣನ ಹೊಟ್ಟೆಯನ್ನು ಸೇರುವಂತೆ ಎಂದು ಹೇಳುತ್ತಾನೆ. ಅಚಮನ ಎಂದರೆ ಒಬ್ಬರ ಅಂಗೈಯಿಂದ ನೀರನ್ನು ಕುಡಿಯುವ ಆಚರಣೆಯಾಗಿದೆ. ಆಚಮನ ಮಾಡಿದ ಪರಿಣಾಮವಾಗಿ ರಾವಣನ ಲಿಂಗದೊಂದಿಗೆ ಲಂಕೆಯನ್ನು ಹೊರಟು ಯೋಗಾರ್ ಸುತ್ತಮುತ್ತ ಅವನಿಗೆ ಮೂತ್ರ ವಿಸರ್ಜಿಸುವ ಅಗತ್ಯವನ್ನು ಅನುಭವಿಸುತ್ತಾನೆ. ಕಥೆಗಳ ಮೂಲಗಳ ಪ್ರಕಾರ ವಿಷ್ಣು ದೇವನು ಗದರಿ ಜಾತಿಯ ಬೈಜು ಗದರಿ ಎಂಬ ಕುರುಬನ ರೂಪವನ್ನು ತೆಗೆದುಕೊಂಡು ರಾವಣನು ಸೂರ್ಯ ನಮಸ್ಕಾರ ಮಾಡಲು ಹೋದಾಗ ಆ ಕುರುಬ ಹುಡುಗನಿಗೆ ಆತ್ಮಲಿಂಗವನ್ನು ಕೊಟ್ಟು ಹೋಗುತ್ತಾನೆ. ವರುಣದೇವರ ರಾವಣ ಹೊಟ್ಟೆಯಲ್ಲಿ ಉಪಸ್ಥಿತಿ ಇದ್ದಿದ್ದರಿಂದ ರಾವಣನು ಬಹಳ ಸಮಯವನ್ನು ತೆಗೆದುಕೊಳ್ಳುತ್ತಾನೆ. ಬೈಜು ಕೋಪಗೊಂಡು ರಾವಣನಿಗಾಗಿ ಬಹಳ ಸಮಯ ಕಾಯಬೇಕಾಗುತ್ತದೆ. ನಂತರ ಅವನು ಶಿವನ ಆತ್ಮಲಿಂಗವನ್ನು ತನ್ನ ಕೈಯಲ್ಲಿಂದ ನೆಲದ ಮೇಲೆ ಇರಿಸಿ ಆ ಸ್ಥಳದಿಂದ ಹೊರಟು ಹೋಗುತ್ತಾನೆ. ಆದರೆ ಹಿಂದಿರುಗಿ ಬಂದ ರಾವಣನು ಲಿಂಗವನ್ನು ಎತ್ತಿಕೊಳ್ಳಲು ತುಂಬ ಪ್ರಯತ್ನ ಪಡುತ್ತಾನೆ. ಆದರೆ ಅವನ ಪ್ರಯತ್ನವೆಲ್ಲ ವಿಫಲವಾಗುತ್ತದೆ. ಎಷ್ಟೇ ಪ್ರಯತ್ನ ಪಟ್ಟರೂ ಶಿವಲಿಂಗವನ್ನು ಒಂದು ಕ್ಷಣ ಒಂದು ಇಂಚು ಸಹ ಕದಲಿಸಲು ಸಾಧ್ಯವಾಗುವುದಿಲ್ಲ. ಆಗ ರಾವಣ ಇದು ಖಂಡಿತ ವಿಷ್ಣುವಿನ ಕೆಲಸವೇ ಆಗಿರುತ್ತದೆ ಎಂದು ಅರಿತುಕೊಳ್ಳುತ್ತಾನೆ. ರಾವಣನು ಅಸಮಾಧಾನಗೊಂಡು ಮತ್ತು ಕೋಪದಿಂದ ಅಲ್ಲಿಂದ ಹೊರಡಲು ಸಿದ್ಧನಾಗುತ್ತಾನೆ. ಹೊರಡುವ ಮೊದಲು ಹೆಬ್ಬೆರಳನ್ನು ಲಿಂಗದ ಮೇಲೆ ಜೋರಾಗಿ ಒತ್ತುತ್ತಾನೆ. ಅದು ಶಿವಲಿಂಗಕ್ಕೆ ಭಾಗಶಃ ಹಾನಿಯನ್ನು ಕೂಡ ಉಂಟು ಮಾಡುತ್ತದೆ. ಅಲ್ಲಿಂದ ರಾವಣ ಕಾಲ್ ಕೀಳುತ್ತಾನೆ ಲಂಕಾಗೆ. ಇತ್ತ ಬ್ರಹ್ಮ, ವಿಷ್ಣು, ಇತರ ದೇವತೆಗಳು ಶಿವನನ್ನು ವೈದ್ಯನಾಥ ದೇವಾಲಯವನ್ನು ನಿರ್ಮಿಸಿ ಪೂಜಿಸುತ್ತಾರೆ. ಆಗ ಮಹಾದೇವನು ಆತ್ಮಲಿಂಗನ ಸಹಕಾರದಿಂದ ಅಲ್ಲೇ ವಾಸಿಸುತ್ತಿದ್ದಾನೆ ಎಂಬುದಾಗಿ ಉಲ್ಲೇಖವಾಗಿದೆ. shivapurana ಗಳ ಪ್ರಕಾರ ಒಮ್ಮೆ ಬ್ರಹ್ಮ ಮತ್ತು ವಿಷ್ಣು ಸೃಷ್ಟಿಯ ಶ್ರೇಷ್ಠತೆಯ ವಿಚಾರದಲ್ಲಿ ವಿವಾದವು ಸೃಷ್ಟಿಯಾಗುತ್ತದೆ. ಆಗ ಅವರಿಬ್ಬರನ್ನು ಪರೀಕ್ಷಿಸಲು ಶಂಭುವು ಅಂದರೆ ಶಿವನು ಮೂರು ಲೋಕಗಳನ್ನು ಒಂದು ದೊಡ್ಡ ದೊಡ್ಡ ಅಂತ್ಯವಿಲ್ಲದ ಬೆಳಕಿನ ಸ್ತಂಭವಾಗಿ ನಿಲ್ಲಿಸುತ್ತಾನೆ. ಜ್ಯೋತಿರ್ಲಿಂಗವಾಗಿ ಮಾಡುವುದರಿಂದ ವಿಷ್ಣು ಮತ್ತು ಬ್ರಹ್ಮರು ಕ್ರಮವಾಗಿ ಕೆಳಮುಖವಾಗಿ ಮತ್ತು ಮೇಲಕ್ಕೆ ವಿಭಜಿಸಿ ಎರಡು ದಿಕ್ಕಿನಲ್ಲಿ ಬೆಳಕಿನ ಅಂತ್ಯವನ್ನು ಕಂಡುಕೊಳ್ಳುವಂತೆ ಹೇಳುತ್ತಾನೆ. ಆಗ ಬ್ರಹ್ಮನು ಅಂತ್ಯವನ್ನು ಕಂಡುಕೊಂಡೆ ಎಂದು ಸುಳ್ಳು ಹೇಳಿದರು. ಆದರೆ ವಿಷ್ಣುವು ತನ್ನ ಸೋಲನ್ನು ಒಪ್ಪಿಕೊಂಡು ಇವನು ಬೆಳಕಿನ ಎರಡನೇ ಸ್ತಂಭವಾಗಿ ಕಾಣಿಸಿಕೊಳ್ಳುತ್ತಾನೆ ಮತ್ತು ಬ್ರಹ್ಮನಿಗೆ ಸಮಾಜದಲ್ಲಿ ಪೂಜೆ ಇಲ್ಲದಂತೆ ಶಾಪವನ್ನು ನೀಡುತ್ತಾನೆ ಪರಶಿವ. ಆದರೆ ನಿಜ ಹೇಳಿದ ವಿಷ್ಣುವಿನು ಪೂಜ್ಯತೆಗೆ ಅರ್ಹನೆಂದು ಹೇಳಿ ಅವನಿಗೆ ಜ್ಯೋತಿರ್ಲಿಂಗದ ಪರಮಾತ್ಮನ ಅವಿಭಾಜ್ಯ ವಾಸ್ತವವಾಗಿದೆ. ಅದರಲ್ಲಿ ಶಿವ ಭಾಗಶಃ ಕಾಣಿಸಿಕೊಳ್ಳುತ್ತಾನೆ. ಜ್ಯೋತಿರ್ಲಿಂಗ ದೇವಾಲಯಗಳು ಆದ್ದರಿಂದಲೇ ಶಿವನ ಬೆಳಕಿನ ಉರಿಯುತ್ತಿರುವ ಕಂಬಗಳಾಗಿ ಕಾಣಿಸಿಕೊಂಡ ಸ್ಥಳಗಳಾಗಿವೆ ಎಂಬುದಾಗಿ ಉಲ್ಲೇಖಿಸಲಾಗಿದೆ. 64 ಜ್ಯೋತಿರ್ಲಿಂಗಗಳಿದ್ದವು ಎಂದು ನಂಬಲಾಗಿತ್ತು. ಆದರೆ ಅವುಗಳಲ್ಲಿ 12 ಬಹಳ ಶುಭ ಮತ್ತು ಪವಿತ್ರವೆಂದು ಪರಿಗಣಿಸಲಾಗುತ್ತದೆ. 12 ಜ್ಯೋತಿರ್ಲಿಂಗ ತಾಣಗಳಲ್ಲಿ ಪ್ರತಿಯೊಂದು ಪ್ರಧಾನ ದೇವತೆಯು ಹೆಸರನ್ನು ಪಡೆದುಕೊಂಡಿದೆ. ಶಿವ ವಿಭಿನ್ನ ವ್ಯಕ್ತಿತ್ವ ಎಂದು ಪರಿಗಣಿಸಲಾಗುತ್ತದೆ. ಸ್ನೇಹಿತರೆ, ವೈದ್ಯನಾಥ ಜ್ಯೋತಿರ್ಲಿಂಗವು ನಮ್ಮ ರಾಜ್ಯದಲ್ಲಿದೆ ಎಂದು ಜಾರ್ಖಂಡ್, ಹಿಮಾಚಲ ಪ್ರದೇಶ ಹಾಗೂ ಮಹಾರಾಷ್ಟ್ರ ರಾಜ್ಯಗಳು ಹೇಳಿಕೊಂಡಿರುವುದರಿಂದ ಇದು ವಿವಾದಿತ ಜ್ಯೋತಿರ್ಲಿಂಗವಾಗಿದೆ. ಸ್ನೇಹಿತರೆ, ಹೀಗೆ ವೈದ್ಯನಾಥೇಶ್ವರನು ಜ್ಯೋತಿರ್ಲಿಂಗ ರೂಪದಲ್ಲಿ ನೆಲೆಸಿ ತನ್ನ ಬೇಡಿ ಬಂದ ಭಕ್ತರನ್ನು ಸಲಹುತ್ತಿದ್ದಾನೆ. ಅವರ ಕಷ್ಟಗಳನ್ನು ಪರಿಹರಿಸಿ ಅವರನ್ನು ಸಂತೃಪ್ತಗೊಳಿಸುತ್ತಿದ್ದಾನೆ ಎಂಬುದಾಗಿ ಹೇಳಲಾಗುತ್ತದೆ. ಅಷ್ಟೇ ಅಲ್ಲದೆ ಇದು ಕೂಡ ಒಂದು ಪ್ರಮುಖ ಜ್ಯೋತಿರ್ಲಿಂಗವಾಗಿದೆ ಎಂದು ಹೇಳಲಾಗಿದೆ. ಈ ದೇವಾಲಯಕ್ಕೆ ಶ್ರಾವಣ ಮಾಸದಲ್ಲಿ ಸ್ವತಃ ಬ್ರಹ್ಮ ವಿಷ್ಣುವು ಕೂಡ ಬಂದು ಪೂಜೆಯನ್ನು ಸಲ್ಲಿಸುತ್ತಾರೆ ಎಂಬುದರ ಬಗ್ಗೆಯೂ ಸಹ ಉಲ್ಲೇಖವಿದೆಯಂತೆ. ಹೀಗೆ ವೈದ್ಯನಾಥನು ರಾವಣನ ಅಹಂಕಾರವನ್ನು ಮುರಿದು ಇಲ್ಲಿ ನೆಲೆಯಾದ ಜ್ಯೋತಿರ್ಲಿಂಗವಾಗಿದೆ ಎಂಬುದಾಗಿ ಹೇಳಲಾಗುತ್ತದೆ. ಸ್ನೇಹಿತರೆ, ಇಲ್ಲಿಗೆ ವೈದ್ಯನಾಥನ ಕಥೆಯು ಮುಕ್ತಾಯವಾಯಿತು. ವೈದ್ಯನಾಥನ ಕೃಪೆ ನಿಮ್ಮ ಮತ್ತು ನಿಮ್ಮ ಕುಟುಂಬದ ಮೇಲೆ ಇರಲಿ ಎಂದು ಹೇಳುತ್ತಾ ವೈದ್ಯನಾಥ ಜ್ಯೋತಿರ್ಲಿಂಗದ ಕಥೆಯನ್ನು ಇಲ್ಲಿಗೆ ಮುಗಿಸುತ್ತಿದ್ದೇನೆ. ಸ್ನೇಹಿತರೆ, ಇನ್ನೊಂದು ಮೌಲ್ಯಾಧಾರಿತ ಕಥೆಯೊಂದಿಗೆ ಹಾಗೂ ಮೈಥಾಲಜಿಕಲ್ ಅಂದರೆ ಪೌರಾಣಿಕ ಕಥೆಯೊಂದಿಗೆ ನಿಮ್ಮ ಮುಂದೆ ಬರುತ್ತೇನೆ. ಅಲ್ಲಿವರೆಗೂ ನನ್ನ ಧನ್ಯವಾದಗಳು.